ನಾವು ಇಲ್ಲಿ ದೊಡ್ಡಬಳ್ಳಾಪುರಕ್ಕೆ ಆಸ್ಪತ್ರೆಗೆ ಹೋಗ್ಬೇಕು, bus ಇಲ್ಲ, ಹಿಂಸೆ ಆಗೈತೆ ನಮಗೆ, ಹುಷಾರಿಲ್ಲ, ನಡಿಯೋಕ್ಕಾಗಲ್ಲ, ಏನು ಮಾಡೋದಪ್ಪ ನಾವು? ಹಿಂಗಾದ್ರೆ ಹೆಂಗೆ ಮಾಡೋದು? ಎಲ್ಲ ಸ್ಟ್ರೈಕ್ ಮಾಡ್ಕೊಂಡು ಜನಗಳಿಗೆಲ್ಲ ತೊಂದರೆ ಕೊಟ್ಕೊಂಡು ಇವ್ರು 4 ದಿನ ಮುಂಚೆಗೆ ಇದನ್ನೆಲ್ಲ ವ್ಯವಸ್ಥೆ ಮಾಡ್ಕೋಬಾರ್ದು. ಹಿಂಗೆ ಮಾಡಿದ್ರೆ ಹೆಂಗೆ ಮಾಡೋದು?
ಅವ್ರು ಮುಂಚೆನೇ ಹೇಳಿದ್ರು, ಒಂದು ತಿಂಗಳು ಮುಂಚೆನೇ ಹೇಳಿದ್ರು ಸರ್.
ಕೋರ್ಟ್ ಹಿಂಗಿತ್ತಲ್ಲಪ್ಪ.
ಕೋರ್ಟ್ ಇದೆ, ಆರ್ಡರ್ ಕೊಟ್ಟವ್ರೆ, ಇವ್ರು ಮಾಡಲ್ಲ ಅಂತ ಹೇಳ್ತಿದ್ದಾರೆ. ಈಗ ನೀವು ಸರ್ಕಾರಕ್ಕೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಸರ್ಕಾರಕ್ಕೆ ಅದೇ ಅವ್ರಿಗೆ ಛೀಮಾರಿ ಹಾಕ್ಬೇಕಾಗತ್ತೆ. ಈ ಥರ ಇದು ಮಾಡಿದರೆ ಅವರ ಗಡುವು ತಗೊಂಡು ಸರಿಯಾಗಿ ವ್ಯವಸ್ಥೆ ಮಾಡಲಿಲ್ಲ ಅಂತಂದ್ರೆ ಜನಗಳ ಗತಿ ಏನು ಅಂತ ಹೇಳಿ ನಾವು ಕೇಳ್ತಾ ಇದ್ದೀವಿ.
ಅದೇ ನಿಮ್ಗೆ ಈಗ ಹಾಸ್ಪಿಟಲ್ ಹೋಗಿ ತೊಂದರೆ ಆಗ್ತಿದೆ.
ಹೌದು, ಆಸ್ಪತ್ರೆಗೆ ಹೋಗಿ ತೊಂದರೆ ಆಗ್ತೈತೆ. ಇಲ್ಲ ಅಂತಂದ್ರೆ ಏನು ಮಾಡೋಣ, ಆಸ್ಪತ್ರೆ ಇದ್ದವ್ರೆ ನಾವು ಅಲ್ಲಿ ತೋರ್ತಾ ಇದ್ದೀವಿ. ಅದರಿಂದ ನಾವು ಅಲ್ಲಿಗೆ ಹೋಗ್ಲೇಬೇಕು. ಅಲ್ಲಿ ಇವತ್ತು ನಮಗೆ ಅಲ್ಲಿ ಡೇಟ್ ಐತೆ, ಅದರಿಂದ ನಾವು ಅಲ್ಲಿ ಹೋಗ್ಲೇಬೇಕು, ತೋರಿಸ್ಲೇಬೇಕು. ಅವ್ರಿಲ್ಲ ಅಂತಂದ್ರೆ ಇನ್ನೊಂದು ದಿನ ಹೋದ್ರೆ ಡಾಕ್ಟ್ರೇ ಇರ್ತಾರೋ ಇರೋಕೆ ಇಲ್ವೋ ನೋಡೋಕೆ ನಮಗೆ ವ್ಯವಸ್ಥೆ ಸರಿ ಹಾಕಿಲ್ಲ.
ಒಟ್ಟು ಸರ್ಕಾರಕ್ಕೆ ನೀವು ಮನವಿ ಏನು ಹೇಳ್ತೀರಾ ಫೈನಲ್? ನಿಮ್ಗೆ ಸಾರ್ವಜನಿಕ ತೊಂದರೆ ಆಗುತ್ತೆ, ಏನು ಮಾಡ್ಕೊಂಡು ನೋಡ್ಬೇಕು?
ಏನಿಲ್ಲ, ಅದು ಸರ್ಕಾರವೇ ಅವ್ರ ನಿಲುವು ತಗೊಂಡು ಬಸ್ಸಿನ ಅನುಕೂಲನೂ ಜನಗಳ ಅನುಕೂಲ, ಜನದ್ದೇನು ತೊಂದರೆ ಇಲ್ಲ. ನೀವು ಸರ್ಕಾರ ಈ ಬಸ್ನವ್ರದ್ದೇ ಈಗ ತೊಂದರೆ ಮಾಡ್ತಾ ಇರೋದು. ಜನಗಳೇನು ಸ್ಟ್ರೈಕ್ ಮಾಡಿ ಬಸ್ ನಿಲ್ಲಿಸ್ತಾ ಇಲ್ಲ.
ಸರ್ಕಾರ ಜನಗಳು ಮಾಡ್ತಿಲ್ಲ, ಅವ್ರಿಗೆ ಅವ್ರ ಬೇಡಿಕೆಗಳು ಇರ್ತಾವಲ್ಲ.
ಅವ್ರ ಬೇಡಿಕೆ ಕೊಡ್ಲಿ ಪಾಪ, ನಾವು ಇಲ್ಲ ಅನ್ನಕ್ಕಲ್ಲ. ಅವ್ರ ಬೇಡಿಕೆ ಕೊಡ್ಲೇಬೇಕು. ಇರೋದು ಕೊಡ್ಲಿ, ಇಲ್ಲದನ್ನ ಅವ್ರು ಕೇಳಿದ್ರು ಕೊಡೋಕೆ ಸಾಧ್ಯ ಇಲ್ಲ.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟ್ ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.